Hello friends, welcome to my YouTube channel Pushpa vlogs Kannada. ಇವತ್ತಿನ ವಿಡಿಯೋದಲ್ಲೊಂದು ಓನ್ಲಿ ಟೂ ಮಿನಿಟ್ಸಲ್ಲಿ ಆಗುವಂತಹ ಸಿಹಿ ಸೀಕರ್ಣಿಯನ್ನು ಮಾಡ್ತಾಯಿದ್ದೇನೆ ಬಾಳೆಹಣ್ಣಿಂದು. ಇದು ಚಪಾತಿಗೆ ಒಳ್ಳೆ ಒಳ್ಳೆ ಟೇಸ್ಟ್ ಕೊಡುವಂಥದ್ದು ಆಗಿದೆ. ಇದನ್ನು ಮಾಡಲಿಕ್ಕೂ ಕೂಡ ತುಂಬ ಟೈಮ್ ಹಿಡಿಯುವುದಿಲ್ಲ, ಓನ್ಲಿ ಟೂ ಮಿನಿಟ್ಸಲ್ಲಿ ಆಗುವಂಥದ್ದು. ಇದಕ್ಕೇನೆ ತುಂಬ ಬಾಳೆಹಣ್ಣು ಕೂಡ ಬೇಕಾಗೋದಿಲ್ಲ, ಓನ್ಲಿ ಒಂದೇ ಬಾಳೆಹಣ್ಣಿದ್ದು ಕೂಡ ನಾವು ಮಾಡ್ಕೊಂಡು ತಿನ್ಬೋದು. ಮತ್ತು ಜಾಸ್ತಿ ಐಟಮ್ಸ್ ಕೂಡ ಬೇಕಾಗಿಲ್ಲ ಇದನ್ನು ಮಾಡಿ ಮಾಡಲು. ಒಂದು ಬಾಳೆಹಣ್ಣು, ಹಾಲು, ಸಕ್ಕರೆ ಮತ್ತು ಒಂದು ಏಲಕ್ಕಿ ಇದ್ದರೆ ಸಾಕಾಗುತ್ತೆ. ಇಷ್ಟೇ ಐಟಮ್ಸಲ್ಲಿ ಮಾಡುವಂಥದ್ದು ಓನ್ಲಿ ಟೂ ಮಿನಿಟ್ಸಲ್ಲಿ. ನೋಡಿ, ಟ್ರೈ ಮಾಡಿ. ಮತ್ತು ಮಕ್ಕಳಿಗೂ ಸಹ ತುಂಬ ಇಷ್ಟ ಆಗ್ತದೆ, ಮನೆಯಲ್ಲಿ ಎಲ್ಲರಿಗೂ ಸಹ ಇಷ್ಟ ಆಗುವಂಥದ್ದು. ಇದನ್ನು ನಾನಿವಾಗ ನಾಲ್ಕು ಬಾಳೆಹಣ್ಣನ್ನು ತೊಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಬಾಳೆಹಣ್ಣನ್ನು ತೊಗೊಳ್ಳಿ. ಜಾಸ್ತಿ ಬೇಕಂದರೆ ಜಾಸ್ತಿ ಬಾಳೆಹಣ್ಣನ್ನು ತೊಗೊಳ್ಳಿ. ಮತ್ತು ಯಾವ ಬಾಳೆಹಣ್ಣಾದರೂ ಸಹ ನಡೀತದೆ, ಇದು ಕೂಡ ನಡೀತದೆ. ಇನ್ನೊಂದು ದೊಡ್ಡ ಬಾಳೆಹಣ್ಣು ಸಹ ಆಗ್ತದೆ. ಮತ್ತು ಏಲಕ್ಕಿ ಬಾಳೆಹಣ್ಣು ಕೂಡ ಸಹ ಆಗ್ತದೆ. ಇದಕ್ಕೆ ಮನೆಯಲ್ಲಿ ಯಾವ ಬಾಳೆಹಣ್ಣು ಇರ್ತದೆ ಅದೇ ಹಣ್ಣನ್ನು ತೊಗೋಬೋದು. ಇದಕ್ಕೆ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಒಂದು ಕಪ್ ಆಗುವಷ್ಟು ಹಾಲು ತೊಗೊಂಡಿದ್ದೇನೆ. ಅದನ್ನು ಬಿಸಿ ಮಾಡಿದಂಥ ಹಾಲು, ಇದಕ್ಕೆ ಕಟ್ ಮಾಡಿದಂಥ ಹಣ್ಣನ್ನು ಸಹ ಹಣ್ಣು ಪೀಸ್ಗಳನ್ನ ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೇನೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಇವಾಗೆಲ್ಲ ಚೆನ್ನಾಗಿ ಹಾಲು ಮತ್ತು ಹಣ್ಣನ್ನು ಎರಡು ಕೂಡ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟಿದ್ದೇನೆ. ಇವಾಗ ಎಷ್ಟು ಬೇಕಷ್ಟು ಸಕ್ಕರೆಯನ್ನು ಹಾಕಬೇಕು. ಸ್ವೀಟ್ ಜಾಸ್ತಿ ಬೇಕೆಂದರೆ ಜಾಸ್ತಿ ಹಾಕ್ಬೋದು, ಇಲ್ಲ ಅಂದರೆ ಎರಡು ಅಥವಾ ಮೂರು ಸ್ಪೂನಲ್ಲಿ ಹಾಕ್ಬೋದು, ಸಾಕಾಗ್ತದೆ. ಮತ್ತು ಒಂದು ಮೇಲೆ ಏಲಕ್ಕಿ ಪೌಡರ್ ಸಹ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ ಸಹ ಮಾಡ್ಬೋದು ಏಲಕ್ಕಿ ಬೇಡ ಅಂತೇಳಿದರೆ. ಈಗ ಎಲ್ಲ ಚೆನ್ನಾಗಾಗಿದೆ. ಇವಾಗ ನೋಡಿ, ಚಪಾತಿ ಮಾಡಿದ್ದೆ ನಾನು ಇದಕ್ಕೆ. ಚಪಾತಿಯಲ್ಲಿ ಒಳ್ಳೆಯದಾಗ್ತದೆ ಇದಕ್ಕೆ. ಮತ್ತು ಸ್ವಲ್ಪ ಮುಗುಚಬೇಕು ಸಣ್ಣದಾಗಿ ಹೀಗೆ, ಯಾಕಂತಂದರೆ ದೊಡ್ಡ ಪೀಸಲ್ಲಿ ಇದು ಇದಾಗೋದಿಲ್ಲ, ಅದು ಹಾಲು ಮತ್ತು ಸಕ್ಕರೆ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಹಾಗಾಗಿ. ಮತ್ತು ಬೇಕಂದರೆ ಸಹ ಮೇಲೆ ಹಾಲು ಹಾಕ್ಕೋಬೋದು ಗಟ್ಟಿಯಾದರೆ. ಇದಕ್ಕೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಇದನ್ನು ಆದಷ್ಟು ಬೇಗ ಮಾಡಿ ಇಟ್ಕೋಬಾರ್ದು. ಅಂದರೆ ಊಟ ಮಾಡೋಕ್ಕಿಂತ ಮುಂಚೆ ಒಂದು ತಾಸು ಎರಡು ತಾಸು ಮುಂಚೆ ಮಾಡಿ ಇಡಬಾರ್ದು. ಇದನ್ನು ಊಟ ಮಾಡೋ ಟೈಮಲ್ಲೇ ಮಾಡುವಂಥದ್ದು. ಅಂದರೆ ಒಂದು ಐದು ನಿಮಿಷ ಮುಂಚೆ, ಒಂದು ಹತ್ತು ನಿಮಿಷ ಮುಂಚಿತವಾಗಿ ಮಾಡುವಂಥದ್ದು ಅಷ್ಟೇ. ತುಂಬ ಜಾಸ್ತಿ ಟೈಮ್ ಕೊಡಬೇಡಿ ಇದಕ್ಕೆ. ಮಾಡಿದ ಮೇಲೆ ಊಟ ಮಾಡಬೇಕು, ಅಂದರೆ ಟೇಸ್ಟ್ ಒಳ್ಳೆ ಕೊಡ್ತದೆ. ಮತ್ತು ಇದಕ್ಕೆ ನಾನು ನೋಡಿ ಡಬಲ್ ಚಪಾತಿ ಮಾಡಿದ್ದೇನೆ ನಾನು. ತುಂಬ ಚೆನ್ನಾಗಿರ್ತದೆ ನಮ್ಮದು ಚಪಾತಿ ಮೆದುವಾಗಿ. ಬಿಸಿ ಬಿಸಿ ಚಪಾತಿಯೊಂದಿಗೆ ಈ ಟೈಪ್ ಸೀಕರಣೆ ಮಾಡಿದ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಜಾಮ್ ಬದಲು ಇದನ್ನೇ ಕೊಡಿ, ಒಳ್ಳೆ ಟೇಸ್ಟ್ ಕೂಡ ಇರ್ತದೆ. ವಿಡಿಯೋಗೊಂದು ಲೈಕ್ ಕೊಡಿ, ಸೇವ್ ಮಾಡಿ. ಓಕೆ, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.